ಯೂಟ್ಯೂಬ್ ಚಾನಲ್ ನೋಡಿ ನಾನು ಇವ್ರ ಗಾಡಿಗಳು ಚೆನ್ನಾಗಿರುತ್ತೆ, ಹಿಂಗಾಗಿ ನೋಡ್ಕೊಂಡು ನಾನು ಇಲ್ಲಿ ಬಂದಿದ್ದೀನಿ ನಮ್ಮ ಫ್ರೆಂಡ್ನ ಕರ್ಕೊಂಡು. ಇವಾಗ ನಾನು ಸೂಪರ್ ಸ್ಪ್ಲೆಂಡರ್ ನೋಡ್ತಾ ಇದ್ದೀನಿ, ನಾನು ಬೈಕ್ನ ತೊಗೊಂಡಿದ್ದೀನಿ. ಆಮೇಲೆ ಎಮ್ ಎಂ ಶರ್ಫುದ್ದೀನ್ ಸರು ಚೆನ್ನಾಗಿ ಮಾತಾಡ್ತಾರೆ, ಅವರು ವಾಯ್ಸ್ ವಾಕ್ ವಾಕ್ ಚತುರ್ಥಿ ಮಾತಾಡಲಿಕ್ಕೆ ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಅವರು ಬಂದ ಕಸ್ಟಮರ್ಗಳಿಗೆ ಭಾಳ ಆತ್ಮೀಯವಾಗಿ ಬರ್ಮಾಡ್ಕೊಳ್ತಾರೆ. ಇಲ್ಲಿ ಯಾರು ಬಂದರೂ ಆ ಥರ ಒಂದು ವೆಹಿಕಲ್ಸ್ ತೊಗೊಳಕ್ಕೆ ಚೆನ್ನಾಗಿದೆ.
Welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬರ ಎಂಬ ಪ್ರದೇಶದಲ್ಲಿರುವ ಕುಂಬರ ಗ್ರಾಮದಲ್ಲಿರುವ ನಮ್ಮ M M second hand vehicles ನಮ್ಮ ಒಂದನೇ ಶೋರೂಮಿಗೆ ಒಂದನೇ ಬ್ರಾಂಚಿಗೆ ಇವತ್ತು ಧಾರವಾಡ ಜಿಲ್ಲೆಯಿಂದ ನವಲಗುಂದ ತಾಲೂಕಿನಿಂದ ಗುಡಿಸಾಗರ ನಮ್ಮ ಶೋರೂಮಿಗೆ ಪತ್ರಕರ್ತರು ಹುಸೇನ್ ಸರ್ ಹಾಗೂ ಇವರ ಸ್ನೇಹಿತರು ವಿರೂಪಾಕ್ಷ ಸರ್ ಸೋಷಿಯಲ್ ವರ್ಕರ್ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಸೂಪರ್ ಸ್ಪ್ಲೆಂಡರ್ ವೆಹಿಕಲ್ ಅನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ಇವಾಗ ಹಾಗೆ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಧಾರವಾಡ ಜಿಲ್ಲೆಯಿಂದ ನವಲಗುಂದ ತಾಲೂಕಿನಿಂದ ಗುಡಿಸಾಗರ ಗುಡಿಸಾಗರ ತಾಲೂಕಿನಿಂದ ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಆಲೋಚನೆ ಮಾಡಲೇಬೇಕು. ಹಾಗೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನಾವು ಕೊಟ್ಟ ವಿರೂಪ್ ವಿರೂಪಾಕ್ಷ ಕುಲಕರ್ಣಿ ಸರ್ ಹಾಗೂ ಹುಸೇನ್ ಸರ್ ಅವರು ಏನು ಹೇಳಿಕ್ಕಿಂತ ಏನು ಹೇಳಿಕ್ಕಿದ್ದಾರೆ ನಾನು ಸರ್ ಅಲ್ಲಿ ಕೇಳಿಕ್ಕಿದ್ದೇನೆ. ಸರ್, ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ದೀರಾ, ಇವರನ್ನು ನೀವು ಕರ್ಕೊಂಡು ಬಂದಿದ್ದೀರಾ, ನಿಮ್ಮ ಸ್ನೇಹಿತರು.
ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಇಲ್ಲ, ಯೂಟ್ಯೂಬ್ ಹೌದು, ನಾನು ನೋಡ್ತಾ ಇದ್ದೆ ಯೂಟ್ಯೂಬ್ ಚಾನಲಲ್ಲಿ.
ಹೌದು. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಏನು ಹೇಳಲಿಕ್ಕೆ ಇಚ್ಛಿಸ್ತೀರಾ? ಕೊಂಚ ಮುಂದಕ್ಕೆ ಸರ್ ಮಾತಾಡಿ.
ಯೂಟ್ಯೂಬ್ ಚಾನಲ್ ನೋಡಿ ನಾನು ಇವ್ರ ಗಾಡಿಗಳು ಚೆನ್ನಾಗಿರುತ್ತೆ, ಹಿಂಗಾಗಿ ನೋಡ್ಕೊಂಡು ನಾನು ಇಲ್ಲಿ ಬಂದಿದ್ದೀನಿ ನಮ್ಮ ಫ್ರೆಂಡ್ನ ಕರ್ಕೊಂಡು. ಇವಾಗ ನಾನು ಸೂಪರ್ ಸ್ಪ್ಲೆಂಡರ್ ನೋಡ್ತಾ ಇದ್ದೀನಿ, ನಾನು ಬೈಕ್ನ ತೊಗೊಂಡಿದ್ದೀನಿ. ಆಮೇಲೆ ಎಮ್ ಎಂ ಶರ್ಫುದ್ದೀನ್ ಸರು ಚೆನ್ನಾಗಿ ಮಾತಾಡ್ತಾರೆ, ಅವರು ವಾಯ್ಸ್ ವಾಕ್ ವಾಕ್ ಚತುರ್ಥಿ ಮಾತಾಡಲಿಕ್ಕೆ ಚೆನ್ನಾಗಿ ಮಾತಾಡ್ತಾರೆ. ಮತ್ತು ಅವರು ಬಂದ ಕಸ್ಟಮರ್ಗಳಿಗೆ ಭಾಳ ಆತ್ಮೀಯವಾಗಿ ಬರ್ಮಾಡ್ಕೊಳ್ತಾರೆ. ಇಲ್ಲಿ ಯಾರು ಬಂದರೂ ಆ ಥರ ಒಂದು ವೆಹಿಕಲ್ಸ್ ತೊಗೊಳಕ್ಕೆ ಚೆನ್ನಾಗಿದೆ.
ತುಂಬ ಖುಷಿ ಆಯಿತು. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ ಸರ್, ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿ ನೋಡಲಿಲ್ಲ, ಇನ್ನು ಮುಂದೆ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಲ್ವಾ ಸರ್?
ಇಲ್ಲ ನೋಡಿ, ಆ್ಯಕ್ಚುಲಿ ನಾನು
ಹೌದು. ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅದೆಷ್ಟೋ ವರ್ಷದಿಂದ, ಒಂದೆರಡು ವರ್ಷದಿಂದ ನೋಡ್ತಿದ್ದೀರಾ, ಒಂದು ಒಂದೂವರೆ ವರ್ಷದಿಂದ ಅಲ್ವಾ ಸರ್?
ಹೌದು ಹೌದು ಹೌದು, ನೋಡ್ತಾ ಇದ್ದೆ.
ಹೌದು, ಅಲ್ಲಿ ವಿಡಿಯೋದಲ್ಲಿ ನೀವು ತೋರಿಸಿದ್ದೀರಲ್ಲ.
ಹೌದು, ನೋಡಿದೆ.
ಹಾಗೆ ನೀವು ಇವರನ್ನು ಸಜೆಸ್ಟ್ ಮಾಡಿ ಕರ್ಕೊ ಬಂದಿದ್ದೀರಾ ಸರ್.
ಹೌದು,
ನೀವು ಬಂದ ಮೇಲೆ ನೀವು ಇಲ್ಲಿ ನಿಮಗೆ ನೋಡಿದಾಗ ಎಲ್ಲ ಹೇಗೆ ಅನಿಸ್ತದೆ? ನಿಮ್ಮನ್ನು ಅವರು ಸಜೆಸ್ಟ್ ಮಾಡಿ ಕರ್ಕೊ ಬಂದಿದ್ದಾರೆ, ನಿಮ್ಗೆ ಹೇಗೆ ಅನಿಸ್ತದೆ?
ಇವರು ಏನು ಹೇಳ್ತಾರೆ ಅದು ಫೈನಲ್. ಇವ್ರ ಬಗ್ಗೆ ನನ್ನ ನಂಬಿಕೆ ಇದೆ, ಅದಕ್ಕಿಲ್ಲ ಹೋಗೋಣ ನೋಡೋಣ.
ಹ್ಮ್
ಒಳ್ಳೆ ಗಾಡಿ ಚೆನ್ನಾಗಿರೋದು. ಏನು ಗೊತ್ತಾ, ಅಲ್ಲೆಲ್ಲ ಹುಬ್ಳಿಯಲ್ಲೇ ಸಿಗ್ತಾವ, ಬಟ್ ಎಲ್ಲ ಡಾಕ್ಯುಮೆಂಟ್ಸ್ ಸ್ವಲ್ಪ ಏನೋ ಸಮಸ್ಯೆ ಆಕೈತಲ್ಲ.
ಓ ಹೋ ಹೋ,
ಚೆನ್ನಾಗಿ ಈಗ ಫಸ್ಟ್ ಇದು.
ಗಾಡಿ ಚೆನ್ನಾಗಿದೆ ಮೇಡಮ್, ಇಂಜಿನಲ್ಲಿ ನೋ ಪ್ರಾಬ್ಲಮ್ ಇರುತ್ತೆ.
ಈಗ ನಾನು ನನ್ನ ಎಲ್ಲ ಒಂದು ತಿಂಗಳ ಎರಡು ತಿಂಗಳ ಎಲ್ಲ ಗಾಡಿ ನೋಡಿಬಿಟ್ರೆ ಇನ್ನಷ್ಟು ಬೇಡಿಕೆ ಇದೆ. ಬೆಳೆಸಿ ನೋಡೋಣ ಗಾಡಿ ಒಟ್ಟು ಫಸ್ಟ್.
ತುಂಬ ಖುಷಿಯಾಗಿದೆ. Thank you. ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಏನೇ ಇರಲಿ ಇವತ್ತು ನಮ್ಮ ಶೋರೂಮಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಹಾಗೆ ನೋಡಿ ಫ್ರೆಂಡ್ಸ್, ಹಾಗೆ ಇವತ್ತು ಏನೇ ಇರಲಿ, ಹಾಗೆ ಇವತ್ತು ಧಾರವಾಡ ಜಿಲ್ಲೆಯಿಂದ ನವಲಗುಂದ ತಾಲೂಕಿನಿಂದ ಗುಡಿಸಾಗರ ಗ್ರಾಮದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಹುಸೇನ್ ಸರ್ ಹಾಗೂ ಹುಸೇನ್ ಸರ್ ಹಾಗೂ ವಿರೂಪಾಕ್ಷ ಸರ್ ಅವರು ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದ, ಯಾವ ಯಾವ ತಾಲೂಕಿನಿಂದ, ಯಾವ ಯಾವ ಡಿಸ್ಟಿಕ್ಕಿಂದ ನಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ, ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡ್ಬೇಕಂತಿದ್ರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡ್ಬೇಕಂತಿದ್ರೆ ನಮ್ಮ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದ್ರೆ ಬೇಡ. ಹಾಗೆ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ thank you, ಎಲ್ರಿಗೂ ನಮಸ್ಕಾರ.